ಮಹದಾಯಿಗಾಗಿ ರೈತ ಸಂಘಟನೆಯಿಂದ ಬೃಹತ್ ಪಾದಯಾತ್ರೆ ಹುಬ್ಬಳ್ಳಿಯಿಂದ ಧಾರವಾಡ ಜಿಲ್ಲಾ ಅಧಿಕಾರಿ ಕಚೇರಿ. ಮಹದಾಯಿ ಯೋಜನೆಯ ಅನುಷ್ಠಾನದಲ್ಲಿ ಕೇಂದ್ರ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ, ಮಲತಾಯಿ ಧೋರಣೆ ಕಾರಣ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರೈತ ಮುಖಂಡರು ಹೇಳಿದರು. ನಗರದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡರು, ಮಹದಾಯಿಯನ್ನು ರಾಜಕೀಯ ಅಸ್ತ್ರವಾಗಿ ಬಳಸಿಕೊಂಡು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆಕ್ರೋಶಿಸಿದರು. ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಸೋಮವಾರ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಹುತಾತ್ಮ ರೈತರ ಬಸಪ್ಪ ಲಕ್ಕುಂಡಿ, ಈರಪ್ಪ ಕಡ್ಲಿಕೊಪ್ಪ ಇವರಿಗೆ ನಮನ ಸಲ್ಲಿಸುವುದಾಗಿ ಹೇಳಿದರು.
ನಮಸ್ಕಾರ, ನನ್ನ ಹೆಸರು ರಮೇಶ್ ಕಿತ್ತೂರು ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಕಾರ್ಯದರ್ಶಿ. ಈಗ ನಾವು ಜುಲೈ ಇಪ್ಪತ್ತೊಂದನೇ ತಾರೀಕು ರೈತ ಹುತಾತ್ಮರ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ದಿಂದ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ಇಟ್ಟುಕೊಂಡಿದ್ದೇವೆ. ಈ ಪಾದಯಾತ್ರೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಚಂದ್ರಶೇಖರ್ ಕೋಡಿಹಳ್ಳಿ ಅವರು ಹಾಗೂ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಬರ್ತಕ್ಕಂತ ರೈತರು ಹಾಗೂ ಧಾರವಾಡ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಂದ ಬರ್ತಕ್ಕಂತ ರೈತರು ಎಲ್ಲರೂ ಒಟ್ಟು ಒಂದು ಎರಡರಿಂದ ಮೂರ್ ಸಾವಿರ ಜನ ರೈತರು ನಾವು ನಮ್ಮ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಇಂದ ಅಲ್ಲಿ ಚೆನ್ನಮ್ಮ ಸ ಮಲ ಚೆನ್ನಮ್ಮ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಅಲ್ಲಿಂದ ನಮ್ಮ ಅನೇಕ ಸಮಸ್ಯೆಗಳು, ಮಹದಾಯಿ ನೀರನ್ನ ಮಲಪ್ರಭೆಗೆ ಸೇರಿಸುವುದಾಗಿರ್ಬೋದು, ದಾಂಡೇಲಿ ಹತ್ತಿರ ಇರ್ತಕ್ಕಂಥ ಕಾಳಿ ನದಿಯಿಂದ ನಮ್ಮ ಧಾರವಾಡ ಜಿಲ್ಲೆಗೆ ಕುಡಿಯುವ ನೀರು ಪೂರೈಕೆ ಮಾಡುವುದಾಗಿರ್ಬೋದು ಮತ್ತು ರಸಗೊಬ್ಬರಗಳ ಕೊರತೆ ಇದೆ. ಆನಂತರ ನಮಗೆ ಬೆಳೆ ವಿಮೆ, ಬೆಳೆ ಪರಿಹಾರ ಮತ್ತು ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾದಂತಹ ಭೂಮಿಗಳಿಗೆ ಪರಿಹಾರ ಸಿಕ್ಕಿಲ್ಲ. ಅದ್ರ ಜೊತೆಗೆ ಹಿಂದೆ ಬಿದ್ದಂತ ಮನೆಗಳಿಗೂ ಸಹ ಪರಿಹಾರ ಸಿಕ್ಕಿಲ್ಲ. ಅದ್ರ ಜೊತೆಗೇನೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸರಿಯಾದಂತ ಚಿಕಿತ್ಸೆ ಮತ್ತು ಅಲ್ಲಿ ಒಳ ರೋಗಿಗಳಿಗೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಅದು ಬಡವರ ಮೇಲೆ ಬಹಳ ತರ ಒಂದು ಸಮಸ್ಯೆ ಆಗ್ತಾ ಇದೆ. ಆ ವಿಷಯ ಒಳಗೊಂಡಂತೆ ಇರಬಹುದು. ಮತ್ತು ರೈತರ ಹೊಲಗಳಲ್ಲಿ ಈ ಕಬ್ಬು, ಸೋಯಾಬೀನ್, ಭತ್ತ ಯಾವುದೇ ಪೀಕ್ ಇರಲಿ ಅಲ್ಲಿ ಹಂದಿಗಳ ಕಾಟ, ಕಾಡು ಪ್ರಾಣಿಗಳ ಕಾಟ ವಿಪರೀತ ಆಗಿದೆ. ಅವನು ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ನಾವು ದೂರ ಕಳ್ಸಂಗಿಲ್ಲ, ಪೀಕ್ ಮಾತ್ರ ಕೈ ಬರ್ತಾ ಇಲ್ಲ. ಈ ಸ್ವಲ್ಪ ಪೀಕ್ ಬಂದ್ರು ಕೂಡ ಅದನ್ನ ಪ್ರಾಣಿಗಳು ಬಂದು ನಾಶ ಮಾಡ್ತಾ ಇದಾವೆ. ಅದಕ್ಕೆ ನಾವು ಅರಣ್ಯ ಇಲಾಖೆಗೂ ಸಹ ಹಲವಾರು ಸಲ ಮಾಹಿತಿಯನ್ನು ನೀಡಿದ್ರು ಅದಕ್ಕೆ ಸರಿಯಾದ ಸರಿಯಾದ ಸ್ಪಂದನೆ ಸಿಗ್ತಾ ಇಲ್ಲ. ಆ ವಿಷಯಗಳನ್ನ ಇಟ್ಟುಕೊಂಡು ಮತ್ತು ಈ ನಮ್ಮ ಮಂಡ್ಯಾಳದಂತ ಇರ್ತಕ್ಕಂತ ಒಂದು ರೈಲ್ವೆ ಮೇಲ್ಸೇತುವೆ ಬ್ರಿಡ್ಜ್ ಅಲ್ಲಿ ಮಂಡ್ಯಾಳ, ಹೊಸವಾಳ, ರಾಮಾಪುರ, ವೀರಾಪುರ, ಕಲ್ಲಾಪುರ, ದಡ್ಡಿ ಕಮಲಾಪುರ ಹಲವಾರು ಗ್ರಾಮಗಳಿಗೆ ಹೋಗ್ಲಿಕ್ಕೆ ಬಹಳ ಸಮಸ್ಯೆ. ಧಾರವಾಡದಿಂದ ಬಸ್ ಹೋಗ್ಲಿಕ್ಕೆ ಆಯ್ತು, ಮತ್ತೆ ಅಲ್ಲಿ ಜನ ಇಲ್ಲಿ ಧಾರವಾಡ ಬರ್ಬೇಕಾದ್ರೂ ಆಯ್ತು, ಬಹಳ ಸಮಸ್ಯೆ ಆಗ್ತಾ ಇದೆ. ಆ ವಿಷಯನ ಇಟ್ಟುಕೊಂಡು ಅದ್ರ ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳಿಗೆ ಮತ್ತು ನಮ್ಮ ಸಹೋದರರಿಗೆ ಸರಿಯಾದ ಚಿಕಿತ್ಸೆ ಅವ್ರಿಗೂ ಸಿಗ್ತಾ ಇಲ್ಲ. ಅವರಿಗೆ ಪ್ರತಿ ತಿಂಗಳಿಗೊಮ್ಮೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಆದ್ರೂ ಉಚಿತವಾಗಿ ಆರೋಗ್ಯ ಚಿಕಿತ್ಸೆ ಆಗಬೇಕು. ಅದ್ರ ಜೊತೆ ಕಡ್ಡಾಯವಾಗಿ ಒಂದು ತಿಂಗಳಾದರೂ ಒಂದು ರಜೆಯನ್ನು ಅವರಿಗೆ ಘೋಷಣೆ ಮಾಡಬೇಕು ಅನ್ನುವಂಥ ವಿಷಯನ ಇಟ್ಕೊಂಡು, ಮತ್ತು ಇನ್ನೂ ಅನೇಕ ರೈತರ ಬೆಳೆ ಸಾಲ ಇರ್ಬೋದು, ಸಹ ಇನ್ನು ಇತರೆ ವಿಷಯಗಳು ಇರ್ಬೋದು, ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ನಮ್ಮ ಬೇಡಿಕೆ ಇಟ್ಕೊಂಡು ನಾವು ಜಿಲ್ಲಾಧಿಕಾರಿ ಕಚೇರಿವರೆಗೂ ಬರ್ತಾ ಇದ್ದೇವೆ. ಅದ್ರ ಜೊತೆಗೆ ನಮ್ಮ ಹುತಾತ್ಮರಾದ ರೈ ರೈತರಿಗೆ ಮಾಲಾರ್ಪಣೆ ಮಾಡುವಂಥದ್ದು ಬಸಪ್ಪ ಲಕ್ಕೊಂಡಿ ಮತ್ತು ಈರಪ್ಪ ಕಡ್ಲಿಕೊಪ್ಪ ಅವರಿಗೆ ಬೆಳಿಗ್ಗೆ ನಾವು ಎಂಟು ಗಂಟೆಗೆ ರಾಜ್ಯ ಅಧ್ಯಕ್ಷರ ಜೊತೆಗೆ ಹೋಗಿ ನವಲ್ ನವಲ್ ನವಲ್ಗುಂದ ನರಗುಂದಕ್ಕೆ ಹೋಗಿ ಅಳಗವಾಡಿಗಳಿಗೆ ಹೋಗಿ ಅಲ್ಲಿ ಅವ್ರ ಪ್ರತಿಮೆಗಳಿಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ನಾವು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ದಿಂದ ಹನ್ನೊಂದು ಗಂಟೆಗೆ ಅಲ್ಲಿಂದ ರ್ಯಾಲಿಯನ್ನು ಹೊರಡ್ತಾ ಇದ್ದೇವೆ. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಈ ಪ ಯಾತ್ರೆಯನ್ನ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾವು ಎಲ್ಲ ಪೊಲೀಸ್ ಇಲಾಖೆಗಳಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮತ್ತು ಅಲ್ಲಿ ಬರ್ತಕ್ಕಂಥ ನಮ್ಮ ಅಧಿಕಾರಿಗಳು, ಉಸ್ತುವಾರಿ ಸಚಿವರಿಗೂ ಈ ಮಾಹಿತಿಯನ್ನು ರವಾನೆ ಮಾಡಿದ್ದೇವೆ. ಅಂದ್ರೆ ಮೂರರಿಂದ ನಾಲ್ಕು ಸಾವಿರ ಜನ ಪಾದಯಾತ್ರೆ ಬರೋದ್ರಿಂದ ಹುಬ್ಬಳ್ಳಿ ಧಾರವಾಡ ನಡಕ ಟ್ರಾಫಿಕ್ಕು ಆಗ್ಬೋದು.
Kranti Samachar Dharwad.